HCN ನ್ಯೂಸ್ಗೆ ಸ್ವಾಗತ. ನಾನು ಪ್ರಿಯಾ. ಈಗ ಹೆಡ್ಲೈನ್ಸ್. ಅರಸೀಕೆರೆ ಶಾಲೆಯಲ್ಲಿ ಮಕ್ಕಳ ಜಗಳ, ತಂದೆಯೊಬ್ಬರ ಕೊಲೆಯಲ್ಲಿ ಅಂತ್ಯ, ಮನೆ ಜಖಂ, ಕಾರಿಗೆ ಬೆಂಕಿ, ಉದ್ವಿಗ್ನಗೊಂಡಿರುವ ವಾತಾವರಣ. ನನ್ನ ಮೇಲೆ ಸುಳ್ಳು ಆರೋಪ, ಎನ್ಆರ್ ಸಂತೋಷ್ ಮೇಲೆ ಮಾನನಷ್ಟ ಮೊಕದ್ದಮೆ, ಆಕ್ರೋಶ ವ್ಯಕ್ತಪಡಿಸಿದ ಶಾಸಕ ಕೆಎಂ ಶಿವಲಿಂಗೇಗೌಡ. ಮಿತಿಮೀರಿ ಹೆಚ್ಚಾಗಿರುವ ಬೀದಿ ನಾಯಿಗಳ ಹಾವಳಿ, ರಸ್ತೆಯಲ್ಲಿ ಓಡಾಡಲು ಭಯಪಡುತ್ತಿರುವ ಜನ, ಕಣ್ಮುಚ್ಚಿ ಕುಳಿತ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು, ನಾಯಿ ಹಿಡಿಯಲು ಸಾರ್ವಜನಿಕರ ಮನವಿ. ಅರಸೀಕೆರೆಯ ಮುಜವಾರ್ ಮೊಹಲ್ಲಾದಲ್ಲಿ ಇಬ್ಬರು ಶಾಲಾ ವಿದ್ಯಾರ್ಥಿಗಳ ನಡುವೆ ನಡೆದಿದ್ದ ಕ್ಷುಲ್ಲಕ ಜಗಳ ಅಂತಿಮವಾಗಿ ಒಬ್ಬ ಹುಡುಗನ ತಂದೆಯ ಜೀವ ಕಸಿದ ಹೃದಯ ವಿದ್ರಾವಕ ಘಟನೆ ನಡೆದಿದೆ. ಕೊಲೆಯಾದ ವ್ಯಕ್ತಿ 28 ವರ್ಷದ ತೌಫಿಕ್ ಎಂದು ಗುರುತಿಸಲಾಗಿದೆ. ತೌಫಿಕ್ ಹಾಗೂ ಫರಾನ್ ಎಂಬುವವರ ಪುತ್ರರು ಅರಸೀಕೆರೆಯ ಖಾಸಗಿ ಶಾಲೆಯಲ್ಲಿ ಓದುತ್ತಿದ್ದು, ಆಗಸ್ಟ್ 25ರಂದು ಶಾಲೆ ಆವರಣದಲ್ಲಿ ಇಬ್ಬರ ನಡುವೆ ಸಣ್ಣ ಗಲಾಟೆ ನಡೆದಿತ್ತು. ಈ ವಿಚಾರವಾಗಿ ಹಿಂದೆ ಇಬ್ಬರ ಕುಟುಂಬಗಳ ನಡುವೆ ಅಸಮಾಧಾನ ಹುಟ್ಟಿಕೊಂಡಿತ್ತು. 4 ದಿನಗಳ ಹಿಂದೆ ಅರಸೀಕೆರೆಯ ಬಿಎಚ್ ರಸ್ತೆಯಲ್ಲಿರುವ ಲಸ್ಸಿ ಅಂಗಡಿಯಲ್ಲಿ ತೌಫಿಕ್ ಮತ್ತು ಫರಾನ್ ಮುಖಾಮುಖಿಯಾಗಿದ್ರು. ಮಕ್ಕಳ ಜಗಳದ ವಿಚಾರವಾಗಿ ಚರ್ಚಿಸುವಾಗ ಗಲಾಟೆ ತೀವ್ರಗೊಂಡಿತ್ತು. ಈ ವೇಳೆ ಫರಾನ್ ತೌಫಿಕ್ನನ್ನ ತಳ್ಳಿದ್ದು, ಅವರು ಮೆಟ್ಟಿಲುಗಳಿಂದ ಬಿದ್ದು ಗಂಭೀರವಾಗಿ ಗಾಯಗೊಂಡಿದ್ರು. ತಕ್ಷಣ ಆಸ್ಪತ್ರೆಗೆ ದಾಖಲಿಸಲಾಗಿ ತೌಫಿಕ್ ಹಾಸನದ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ರು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ನಿನ್ನೆ ರಾತ್ರಿ ಮೃತಪಟ್ಟಿದ್ದಾರೆ. ತೌಫಿಕ್ ಸಾವಿನ ಸುದ್ದಿ ತಿಳಿದ ಕೂಡಲೇ ಅವರ ಕುಟುಂಬಸ್ಥರು ಕೋಪಗೊಂಡು ಫರಾನ್ ಮನೆಗೆ ನುಗ್ಗಿ ದಾಂಧಲೆ ನಡೆಸಿದ್ದಾರೆ. ಮನೆ ಜಖಂಗೊಂಡಿದ್ದು ಅಲ್ಲಿದ್ದ ಕಾರಿಗೆ ಬೆಂಕಿ ಹಚ್ಚಲಾಗಿದೆ. ಘಟನೆಯಿಂದ ಮುಜಾವಾರ್ ಮೊಹಲ್ಲಾದಲ್ಲಿ ಉದ್ವಿಗ್ನ ವಾತಾವರಣ ನಿರ್ಮಾಣವಾಗಿದೆ. ಸ್ಥಳಕ್ಕೆ ಧಾವಿಸಿದ ಪೊಲೀಸರು ಬಿಗಿ ಬಂದೋಬಸ್ತ್ ಕೈಗೊಂಡಿದ್ದು, ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಎಚ್ಚರಿಕೆ ವಹಿಸಿದ್ದಾರೆ. ಪ್ರಕರಣ ಅರಸೀಕೆರೆ ನಗರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ದಾಖಲಾಗಿದೆ. HCN news, Arsikere.
Admit ಮಾಡಬೇಕಾಯ್ತು. ಬಶೀರ್ ಅವರು ತಪ್ಪು ಮಾಡಿದ್ದಾರೆ, ನಾನು ಡೈರೆಕ್ಟಾಗಿ ಹೇಳ್ತೀನಿ. ಯಾಕೆಂದರೆ ತಲೆಗೆ ಏಟು ಬಿದ್ದಾಗ ಅದು ನಿಮಾನ್ಸಲ್ಲೇ ಅದನ್ನು ಕಂಡುಹಿಡಿಯುವಂಥ ಯಂತ್ರ ಇರೋದು. ಇಲ್ಲಿ ಅಷ್ಟು ಸುಲಭವಾಗಿ ಆಗಲ್ಲ. ನಾನು ಯಾವುದನ್ನೇ ಬುಲ್ಡ್ ಹೊಡೆದ್ರೆ, ಬುಲ್ಡ್ ಹೊಡೆದ ತಕ್ಷಣ ಎಲ್ಲಿಗೆ ಏಟು ಬಿದ್ದೈತಿ ಅಂತೀನಿ. ಯಾರಾದರೂ ನನಗೆ ಫೋನ್ ಮಾಡಿದ್ರೆ ಬುಲ್ಡಿ ಬಿದ್ದೈತಿ ಅಂದರೆ ಆ ಡಾಕ್ಟ್ರ್ ಕನ್ಸಲ್ಟ್ ಮಾಡಿ ರೈಸ್ ಡೈರೆಕ್ಟ್ ನಿಮಾನ್ಸಿ ಕೊಡಿ. ಮೊನ್ನೆ ನಮ್ಮ ಸಂಕೋಡ್ನಳ್ಳಿ ಸಿದ್ದಪ್ಪಗೆ ಒಂದು ಇಲ್ಲೆಲ್ಲ ಒಂದು ಸಣ್ಣ ಮೆದುಳಲ್ಲಿ ಇದಾಯಿತು, ಡೈರೆಕ್ಟ್ ನಿಮಾನ್ಸ್ಗೆ ಅಡ್ಮಿಟ್ ಮಾಡಿ ಅಂತೇಳಿ ನಾನೇ ಹೋಗಿ ನೋಡಿಕೊಂಡು ಡಾಕ್ಟ್ರಿಗೆಲ್ಲ ಹೇಳಿ ಹುಷಾರಾಯ್ತು. ಹಂಗೆ ಇವರು ತಪ್ಪಾಗಿದೆ. ತಪ್ಪಾಗಿ ಪಾಪ ಭಾರಿ ಒಳ್ಳೆ ಮನುಷ್ಯ ಎಲ್ಲ, ಇಷ್ಟೊಂದು ಜನ ಯಾರು ಸತ್ರು ಇಷ್ಟು ಜನ ಸೇರಲ್ಲ. ನನಗೆ ಹೇಳಿದ್ರೆ ಎಲ್ಲ ರಾತ್ರಲ್ಲೇ ಸುಮಾರು ದಂಗೆದ್ದು ಹೊಡೆದಾಕಿದ್ದಾರೆ, ದಂಗೆದ್ದು ಇದು ಮಾಡಿದ್ದಾರೆ.
7 ಅಡಿ ಕೆಳಗಡೆ ಬಿದ್ದಿದ್ದಾನೆ ಸರ್ ಅವನು
ಅವನು ಒಳ್ಳೆತನಕ್ಕೆ ಮಾಡಿದ್ದಾರೆ.
ಕಣ್ಣೀರೋದ್ ಲೆಕ್ಕಕ್ಕೆ.
ಇದು ಘಟನೆ ನಡಿಲೇಬಾರ್ದಾಯಿತು. ಇದು ಏನೋ ಅವನ ಪಾಪ ಭಗವಂತ ಕೊಟ್ಟ ಆಯಸ್ಸು ಅಷ್ಟು ಅಂತ ಕಾಣುತ್ತೆ.
ನ್ಯಾಯ ಬೇಕು, ನ್ಯಾಯ ಫಸ್ಟ್ ನ್ಯಾಯ ಬೇಕು ನಮ್ಗೆ. ಆ ಅಪರಾಧಿಗಳು ಒಳಗಡೆ ಹಾಕ್ಬೇಕು, ಕೇಸ್ ಫಿಟ್ ಹಾಕ್ಬೇಕು. ಕೇಸ್ ಎಂತ ಫಿಟ್ ಹಾಕ್ಬೇಕು ಅವ್ರಿಗೆ, ಮತ್ತೆ ಬೇಲ್ ಕೊಟ್ರೆ ಸಿಗ್ಬಾರ್ದು, ಅವ್ರಿಗೆ ಬೇಲೆ ಸಿಗ್ಬಾರ್ದು ಅಂತ ಶಿಕ್ಷೆ ಕೊಡ್ಬೇಕು ಅವ್ರಿಗೆ. ಯಾಕಂದ್ರೆ ಇವತ್ತು ನಮ್ಮ ಅಕ್ಕದ ಪಕ್ಕದ ಹೊಡೆದಾರಿಗೆ, ನಾಳೆ ಇನ್ನೊಬ್ಬನ್ ಹೊಡೆದ್ರೆ ನಾವ್ ಇದೇ ನೋಡಕ್ ಆಗ್ತಿಲ್ಲ. ಅವರು ದುಡ್ಡಲ್ಲಿ ಸಿಕ್ಕಾಪಟ್ಟೆ ದುಡ್ಡು, ನನ್ನ ಹತ್ರ ಫೋಟೋಸ್ ಇದಾವೆ. ಅವ್ನು ದುಡ್ಡು ಇಟ್ಕೊಂಡು ಒಂದ್ 3 ಕೋಟಿ ಮಂಚದಲ್ಲಿ ಹಾಕೊಂಡು ಮಲಗಿ ಫೋಟೋ ಹೊಡೆದಿರೋದಿಲ್ಲ. ಈ TV9 ಸಾಹೇಬರಿಗೆಲ್ಲ ಫೋಟೋ ಕಳ್ಸಿದೀನಿ ನಾನು. ಅದು ನಮಗೆ ಫಸ್ಟ್ ನ್ಯಾಯ ಬೇಕು, ಅವ್ರ ಅಪರಾಧಿಗೆ ಎಲ್ಲರಿಗೂ ಕರೆಕ್ಟ್ ಶಿಕ್ಷೆ ಆಗ್ಬೇಕು. ಆಮೇಲೆ.
ಶಾಸಕನಾಗಿರುವ ನನ್ನ ಮೇಲೆ ಇಲ್ಲಸಲ್ಲದ ಆರೋಪಗಳನ್ನು ಮಾಡೋದಲ್ಲದೆ ಸಾಮಾಜಿಕ ಜಾಲತಾಣದಲ್ಲಿ ಅಪಪ್ರಚಾರ ನಡೆಸುತ್ತಿರುವ ಜೆಡಿಎಸ್ ಮುಖಂಡ ಎನ್ಆರ್ ಸಂತೋಷ್ ವಿರುದ್ಧ ಸೋಮವಾರ ಹೈಕೋರ್ಟ್ನಲ್ಲಿ ಮಾನನಷ್ಟ ಮೊಕದ್ದಮೆ ದಾಖಲಿಸುವುದಾಗಿ ಶಾಸಕ ಕೆಎಂ ಶಿವಲಿಂಗೇಗೌಡ ಹೇಳಿದರು. ಹಾಸನದಲ್ಲಿ ಮಾತನಾಡಿದ ಅವರು, ಸಂತೋಷ್ ಮೊದಲಿನಿಂದಲೂ ನನ್ನ ವಿರುದ್ಧ ರಾಗಿ ಕಳ್ಳ, ಮನೆ ಕಳ್ಳನೆಂದು ಆರೋಪ ಮಾಡುತ್ತಿದ್ದಾರೆ. ಆಧಾರವಿಲ್ಲದ ಆರೋಪಗಳನ್ನು ಸಹಿಸೋದು ಸಾಧ್ಯವಿಲ್ಲ. ವಸತಿ ಯೋಜನೆಯಲ್ಲಿ ಅಕ್ರಮ ನಡೆದಿರುವುದು ನಿಜ. ಬಾಣಾವರ ಗ್ರಾಮ ಪಂಚಾಯಿತಿ ಪಿಡಿಒ ಕುಮಾರಸ್ವಾಮಿ ವಿರುದ್ಧ ಎಫ್ಐಆರ್ ದಾಖಲಾಗಿದ್ದು ಆತನನ್ನ ಸಸ್ಪೆಂಡ್ ಮಾಡಲಾಗುತ್ತದೆ. ಆದರೂ ವಿನಾಕಾರಣ ನನ್ನ ಮೇಲೆ ಆರೋಪ ಮಾಡುತ್ತಾ ನನ್ನನ್ನ ತೇಜೋವಧೆ ಮಾಡ್ತಿದ್ದಾನೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ವಿರೋಧ ಪಕ್ಷದವರು ಸತ್ಯ ವಿಷಯ ಆಧರಿಸಿ ಹೋರಾಟ ಮಾಡಬೇಕು. ಸಂತೋಷ್ ಇಲ್ಲಿ ಜೆಡಿಎಸ್ ಎನ್ನುತ್ತಾರೆ, ಮತ್ತೊಂದು ಕಡೆ ಬಿಜೆಪಿ ಉಚ್ಚಾಟಿತ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಜೊತೆಗಿರ್ತಾರೆ. ತಮ್ಮ ನಿಲುವು ಏನೆಂಬುದನ್ನು ಮೊದಲು ಸ್ಪಷ್ಟಪಡಿಸಬೇಕೆಂದು ಆಗ್ರಹಿಸಿದರು. ರಾಗಿಕಳ್ಳ ಎಂಬುದನ್ನು ಸಾಬೀತುಪಡಿಸಲು ಬಹಿರಂಗ ಸವಾಲು ಹಾಕಿದ್ದೆ. ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಮೇಲೆ ಆಣೆ ಪ್ರಮಾಣ ಮಾಡಿದ್ದೆ. ಆದರೆ ಸಂತೋಷ್ ಮಾಡಿದ ಆರೋಪ ಸಾಬೀತುಪಡಿಸಲಿಲ್ಲ. ಮಾನ ಮರ್ಯಾದೆ ಇಲ್ಲದೆ ಬಾಯಿಗೆ ಬಂದಂತೆ ಮಾತನಾಡುವುದೇ ಇವರ ಕೆಲಸವಾಗಿದೆ ಎಂದರು. ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಜಿಲ್ಲೆಯಲ್ಲಿ ಮನೆ ಮಂಜೂರಾತಿ ವೇಳೆ ಭಾರಿ ಅಕ್ರಮ ನಡೆದಿದೆ. ಇದರ ಸಮಗ್ರ ತನಿಖೆ ಆಗಬೇಕು ಮತ್ತು ತಪ್ಪಿತಸ್ಥರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಬೇಕೆಂದು ನಾನೇ ಒತ್ತಾಯಿಸಿದ್ದೇನೆ. ಆದರೂ ವಿನಾಕಾರಣ ಇದರಲ್ಲಿ ನನ್ನ ಹೆಸರನ್ನ ತರೋದು ಸರಿಯಲ್ಲ ಎಂದರು. ಸಕಲೇಶಪುರ ತಾಲೂಕಿನಲ್ಲಿ ನೂರಾರು ಮನೆಗಳನ್ನು ಹಾಗೂ ನಮ್ಮ ಕ್ಷೇತ್ರದಲ್ಲಿ 94 ಮನೆಗಳನ್ನು ಅಕ್ರಮವಾಗಿ ಮಂಜೂರು ಮಾಡಲಾಗಿದೆ. ಈ ಹಗರಣದ ಮೂಲ ಹಂಗಾಮಿ ನೌಕರ ರಾಜೇಶ್ ತಪ್ಪು ಮಾಡಿದವರನ್ನ ಸಂಜೆ ವೇಳೆಗೆ ಬಂಧಿಸುವಂತೆ ಪೊಲೀಸ್ ಅಧಿಕಾರಿಗಳಿಗೆ ಕೂಡ ಸೂಚನೆ ನೀಡಲಾಗಿದೆ. ಈಗಾಗಲೇ ಪ್ರಕರಣ ದಾಖಲಿಸಲಾಗಿದ್ದು, ನಿಜವಾಗಿಯೂ ಇದರಲ್ಲಿ ನನ್ನ ಪಾತ್ರವಿದ್ರೆ ನಾನು ರಾಜಕೀಯ ನಿವೃತ್ತಿ ಸ್ವೀಕರಿಸುತ್ತೇನೆ ಎಂದು ಸವಾಲು ಹಾಕಿದ ಅವರು, ಆರೋಪ ಮಾಡುವವರಿಗೆ ಮಾನ ಮರ್ಯಾದೆ ಇರಬೇಕು. ಸತ್ಯಾಂಶ ಇದ್ರೆ ಸಾಕ್ಷಿ ತೋರಿಸಲಿ, ಇಲ್ಲವಾದರೆ ಮಾನನಷ್ಟ ಮೊಕದ್ದಮೆ ಹೂಡುತ್ತೇನೆ. ಅಗತ್ಯವಿದ್ದರೆ ಹೈಕೋರ್ಟ್ನಲ್ಲಿಯೂ ಕೇಸ್ ದಾಖಲಿಸುತ್ತೇನೆ ಎಂದು ಎಚ್ಚರಿಸಿದರು. HCN News Hassan.
ಇದರಲ್ಲಿ ಹಾಕೊಂಡಿದ್ದಾನೆ, ಫೇಸ್ಬುಕ್ಕಲ್ಲಿ ಹಾಕೊಂಡಿದ್ದಾನೆ. ಫೇಸ್ಬುಕ್ಕಲ್ಲಿ ಏನಂತ ಹಾಕಿದ್ದಾನೆ? ರಾಗಿ ಕಳ್ಳ, ಮನೆಗಳ್ಳ, ಆಮೇಲೆ ಎಂತೆಂಥದ್ದು ಕಳ್ಳ ಅಂತ ಹಾಕ್ಯಾನೆ. ಇವನಿಗೆ ಮಾನ ಮರ್ಯಾದೆ ಏನಾರು ಐತೆ ಅಂತಿದ್ದೆ. ನಾನು ಸವಾಲಾಕಿ ಇವನು ಎಲೆಕ್ಷನ್ ನಿಲ್ಲೋ ಬರದಲ್ಲಿ ಅದು ಯಾರನ್ನ ಕರ್ಕೊಂಬಂದು ಒಂದು ಸಭೆ ಮಾಡಿದೆ. ಅಲ್ಲಿ ನಾನು ಸವಾಲು ಹಾಕಿದೆ, ನೀನು ಧರ್ಮಸ್ಥಳಕ್ಕೆ ಬಾ, ನಾನು ಧರ್ಮಸ್ಥಳಕ್ಕೆ ಬರ್ತೀನಿ. ಶಿವಲಿಂಗೇಗೌಡ ರಾಗಿನಲ್ಲಿ 5 ರೂಪಾಯಿ, ರಾಗಿ ವ್ಯವಹಾರದಲ್ಲಿ 5 ರೂಪಾಯಿ ಏನಾದ್ರು ತಗೊಂಡನೆ ಅಂದರೆ ನಾನು ರಾಜಕೀಯದಿಂದ ನಿವೃತ್ತಿಯಾಗಿ ಮುಂದೆ ಸರಿ ಚುನಾವಣೆಗೆ ನಿಲ್ಲಲ್ಲ. ಅದು ಚುನಾವಣೆ ನಿಲ್ಲೋ ಸಂದರ್ಭ. ಬಾ ಧರ್ಮಸ್ಥಳಕ್ಕೆ ಅಂತ ಕರೆದೆ. ಬಂದ ಧರ್ಮಸ್ಥಳಕ್ಕೆ ನಾನು ಹೋದೆ. ಹೋಗಿ ಸತ್ಯ ಮಾಡಿ ರಾಗಿನಲ್ಲಿ 1 ರೂಪಾಯಿ ನಾನು ಅವ್ಯವಹಾರ ಮಾಡಿಲ್ಲ, ನನಗೆ ಅದು ಗೊತ್ತಿಲ್ಲ ಅಂತ ಹೇಳಿ ಬಂದೆ. ಇವನು ಹೇಳು ನೀ ಹೋಗಿ, ಇವನಿಗೆ ಆತ್ಮಗೌರವ ಅನ್ನೋದಿದೆಯಾ? ಮತ್ತೆಲ್ಲ ಮನೆಗಳ್ಳ, ಏನಿದ್ರ ಅರ್ಥ? ಏನು ಇವನಿಗೆ ಸೆಕ್ಷನ್ಗಳು ಗೊತ್ತಾ? ಒಬ್ಬ ಜನಪ್ರತಿನಿಧಿನ ಹೆಂಗನೆ ಇದು ಮಾಡಬೇಕು ಅಂತ ಗೊತ್ತಾ? ಮಾನನಷ್ಟ ಮೊಕದ್ದಮೆ ಹೂಡ್ತೀನಿ.
ಹಾಸನ ಜಿಲ್ಲೆಯಾದ್ಯಂತ ಇತ್ತೀಚಿನ ದಿನಗಳಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದ್ದು, ರಸ್ತೆಗಳಲ್ಲಿ ಓಡಾಡಲು ಜನರು ಭಯಪಡುವ ಸ್ಥಿತಿ ನಿರ್ಮಾಣವಾಗಿದೆ. ಮಕ್ಕಳು ಹಾಗೂ ವೃದ್ಧರ ಮೇಲೆ ನಾಯಿಗಳು ಏಕಾಏಕಿ ದಾಳಿ ಮಾಡುತ್ತಿರುವುದು ಆತಂಕಕ್ಕೆ ಕಾರಣವಾಗಿದೆ. ಬೇಲೂರು ತಾಲೂಕಿನ ಬಿಕ್ಕೋಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿದ್ದು, ಜನರು ರಸ್ತೆಯಲ್ಲಿ ಓಡಾಡುವುದೇ ಕಷ್ಟವಾಗಿದೆ. ಈ ಗ್ರಾಮ ಪಂಚಾಯಿತಿಯ ಎಲ್ಲಾ ವಾರ್ಡ್ಗಳಲ್ಲೂ ಒಂದೊಂದು ಗುಂಪು ಹೆಚ್ಚಾಗಿದ್ದು, ಜನ ಓಡಾಡುವ ಮತ್ತು ವಾಹನ ಚಲಾಯಿಸುವ ವೇಳೆ ಹಿಂಬಾಲಿಸಿಕೊಂಡು ಬೊಗಳುತ್ತವೆ. ವಿದ್ಯಾರ್ಥಿಗಳು ಶಾಲಾ ಕಾಲೇಜಿಗೆ, ವಯೋವೃದ್ಧರು ವಾಯುವಿಹಾರಕ್ಕೆ ತೆರಳುವ ವೇಳೆ ನಾಯಿಗಳು ದಾಳಿ ನಡೆಸುತ್ತವೆ. ಈಗಾಗಲೇ ಐದಾರು ಮಂದಿ ನಾಯಿಗಳಿಂದ ಕಚ್ಚಿಸಿಕೊಂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದಾರೆ. ಈ ವಿಚಾರವಾಗಿ ಸಾಮಾಜಿಕ ಹೋರಾಟಗಾರ ಮೊಹಮ್ಮದ್ ಆಸಿಫ್ ಮಾತನಾಡಿ, ಬಿಕ್ಕೋಡು ಪಟ್ಟಣದ ಬಸ್ ನಿಲ್ದಾಣದ ಹಿಂಭಾಗ, ಗಣಪತಿ ದೇವಸ್ಥಾನದ ಮುಂಭಾಗ, ಮಾಂಸದ ಅಂಗಡಿ ಮತ್ತು ಮಾಂಸಾಹಾರ ಹೋಟೆಲ್ ಸಮೀಪ ನಾಯಿಗಳ ದಂಡು ಬೀಡು ಬಿಟ್ಟಿರುತ್ತದೆ. ಈ ಪ್ರದೇಶಗಳಲ್ಲಿ ಜನ ಓಡಾಡಲು ಭಯಪಡುತ್ತಾರೆ. ಹಗಲಿನಲ್ಲಿ ಸಾಧುವಂತೆ ವರ್ತಿಸುವ ಶ್ವಾನಗಳು ಸಂಜೆಯಾಗುತ್ತಿದ್ದಂತೆ ಮೃಗಗಳಂತೆ ಕೆರಳಿ ನಿಲ್ಲುತ್ತವೆ. ಈ ಸಮಯದಲ್ಲಿ ಮಕ್ಕಳು ಮತ್ತು ಮಹಿಳೆಯರು ಹೊರಬರಲು ಹೆದರುತ್ತಾರೆ. ಸೈಕಲ್ ಮತ್ತು ಬೈಕ್ಗಳು ಸಂಚರಿಸುವ ವೇಳೆ ಹಿಂಬಾಲಿಸಿಕೊಂಡು ಬಂದು ದಾಳಿ ನಡೆಸುತ್ತವೆ. ಈ ಘಟನೆಯಲ್ಲಿ ಹಲವು ಮಂದಿ ಬಿದ್ದು ಗಾಯಗೊಂಡಿದ್ದಾರೆ. ಕಸದ ರಾಶಿ ನಾಯಿಗಳ ಮತ್ತೊಂದು ಅಡ್ಡೆಯಾಗಿದ್ದು, ತ್ಯಾಜ್ಯದಲ್ಲಿನ ಆಹಾರ ತಿನ್ನಲು ಶ್ವಾನಗಳ ಗುಂಪಿನ ನಡುವೆ ಕಾದಾಟ ನಡೆಯುತ್ತಲೇ ಇರುತ್ತದೆ. ಈ ವೇಳೆ ಚಲಿಸುವ ವಾಹನಗಳಿಗೆ ಅಡ್ಡ ಬಂದು ವಾಹನ ಸವಾರರು ಬೀಳುವುದು ಸಾಮಾನ್ಯವಾಗಿದೆ. ರಾತ್ರಿ ವೇಳೆ ನಾಯಿಗಳ ಕೂಗಾಟ, ಚೀರಾಟದಿಂದ ನೆಮ್ಮದಿಯಿಂದ ನಿದ್ರೆ ಮಾಡಿ ಹಲವು ತಿಂಗಳೇ ಕಳೆದಿವೆ. ನಾಯಿಗಳ ಹಾವಳಿಯಿಂದ ಬೀದಿಯಲ್ಲಿ, ರಸ್ತೆಯಲ್ಲಿ ಓಡಾಡುವುದು ಕಷ್ಟವಾಗಿದೆ. ಮನೆಗೆ ಅವಶ್ಯಕ ವಸ್ತು ತರಲು, ಅಂಗಡಿಗೆ ಹೋಗಲು ಮಕ್ಕಳು, ಗೃಹಿಣಿಯರು ಭಯಪಡುವಂತಾಗಿದೆ. ನಾಯಿಗಳ ಉಪಟಳಕ್ಕೆ ಕಡಿವಾಣ ಹಾಕಬೇಕೆಂದು ಸ್ಥಳೀಯರು ಬಿಕ್ಕೋಡು ಗ್ರಾಮ ಪಂಚಾಯಿತಿಗೆ ಮನವಿ ಮಾಡಿದರೂ ಇಲ್ಲಿಯವರೆಗೂ ಯಾವುದೇ ಪ್ರಯೋಜನವಾಗಿಲ್ಲ. ಸದ್ಯ ಏನಾದರೂ ದೊಡ್ಡ ಅನಾಹುತವಾಗುವ ಮುನ್ನ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಎಚ್ಚೆತ್ತುಕೊಂಡು ನಾಯಿಗಳನ್ನ ಹಿಡಿಸಿ ಜನಗಳು ನೆಮ್ಮದಿಯಿಂದ ಜೀವನ ನಡೆಸಲು ಅನುಕೂಲ ಮಾಡಿಕೊಡಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ದಲಿತ ಮುಖಂಡರಾದ ಬೋಮೇಶ್, ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕ ಚಂದನ್ ಕುಮಾರ್, ಯತೀಶ್, ಸಂದೀಪ್ ಹಾಜರಿದ್ದರು. HCN news, Belur.
ಬಿಕ್ಕೋಡಲ್ಲಿ ನಾಯಿಗಳ ಹಾವಳಿ ತುಂಬ ಆಗಿದೆ. ಇಲ್ಲಿ ಶಾಲಾ ಮಕ್ಕಳಿಗಾಗಲಿ ವಯಸ್ಸಾದವರಿಗಾಗಲಿ ತುಂಬ ತೊಂದರೆ ಮಾಡ್ತಾ ಇದ್ದಾವೆ. ಇದನ್ನು ಗ್ರಾಮ ಪಂಚಾಯತಿಯರಾಗಲಿ ತಾಲೂಕ್ ಪಂಚಾಯತಿಯರಾಗಲಿ ಆದಷ್ಟು ಬೇಗ ಇದನ್ನು ಗಮನಕ್ಕೆ ತಗೊಂಡು ಈ ನಾಯಿಗಳ ಹಾವಳಿನ ತಡಿಬೇಕು. ಇಲ್ಲ ಅಂದರೆ ಯಾರಿಗಾರ ತೊಂದರೆ ಆದರೆ ಮುಂದಿನ ದಿನಗಳಲ್ಲಿ ನಾವಂತೂ ಸುಮ್ಮನೆ ಇರೋದಿಲ್ಲ, ಉಗ್ರ ಹೋರಾಟ ಆಗುತ್ತೆ. ಇದನ್ನು ನೀವು ತಡೆದು ಆದಷ್ಟು ಬೇಗ ಕಂಟ್ರೋಲ್ ಮಾಡಿ ಈ ನಾಯಿಗಳನ್ನ ಹಿಡ್ಸೋ ವ್ಯವಸ್ಥೆ ಮಾಡ್ತೀರೋ ಏನು ಮಾಡ್ತೀರೋ ನಮಗೆ ಗೊತ್ತಿಲ್ಲ. ಇದನ್ನು ನೀವು ಗ್ರಾಮ ಪಂಚಾಯತ್, ತಾಲೂಕ್ ಪಂಚಾಯತಲ್ಲಿ ಇದನ್ನು ಕಂಟ್ರೋಲಿಗೆ ತರಬೇಕು.
ಬಿಕ್ಕೋಡು ಟೌನಲ್ಲಿ ಅತಿ ಹೆಚ್ಚು ತೊಂದರೆ ಆಗ್ತಿರೋದು ನಾಯಿಗಳಿಂದ. ಯಾರೂ ಈ ಸತಿ ಹಿಡ್ಸಿಲ್ಲ. ಒಂದು.
HCN ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್. ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ.
ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿರುದ್ಧ ನಡೆಯುತ್ತಿರುವ ಅಪಪ್ರಚಾರ, ಸುಳ್ಳು ಆರೋಪಗಳು ಹಾಗೂ ಷಡ್ಯಂತ್ರಗಳನ್ನು ಖಂಡಿಸಲು ಜೆಡಿಎಸ್ ವತಿಯಿಂದ ಆಗಸ್ಟ್ 31ರಂದು ಧರ್ಮಸ್ಥಳ ಸತ್ಯಯಾತ್ರೆ ಆಯೋಜಿಸಲಾಗಿದೆ ಎಂದು ಜೆಡಿಎಸ್ ಜಿಲ್ಲಾಧ್ಯಕ್ಷ ಹಾಗೂ ಮಾಜಿ ಶಾಸಕ ಕೆಎಸ್ ಲಿಂಗೇಶ್ ತಿಳಿಸಿದ್ದಾರೆ. ಹಾಸನ ನಗರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿರುದ್ಧ ನಡೆಯುತ್ತಿರುವ ಅಪಪ್ರಚಾರವನ್ನು ತಡೆಗಟ್ಟಲು ಮತ್ತು ಧರ್ಮಸ್ಥಳದ ಸೇವಾ ತತ್ವಕ್ಕೆ ಬೆಂಬಲ ವ್ಯಕ್ತಪಡಿಸಲು ನಮ್ಮ ನಾಯಕರಾದ ದೇವೇಗೌಡರು, ಎಚ್ಡಿ ಕುಮಾರಸ್ವಾಮಿ ಮತ್ತು ಎಚ್ಡಿ ರೇವಣ್ಣ ಅವರ ಮಾರ್ಗದರ್ಶನದಲ್ಲಿ ನಿಖಿಲ್ ಕುಮಾರಸ್ವಾಮಿ ನೇತೃತ್ವದಲ್ಲಿ ಈ ಸತ್ಯಯಾತ್ರೆ ನಡೆಯಲಿದೆ. ರಾಜ್ಯದ ವಿವಿಧ ಭಾಗಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸಲಿದ್ದಾರೆ. ಅದೇ ರೀತಿ ಜಿಲ್ಲೆಯಿಂದ ಸುಮಾರು 5,000ಕ್ಕೂ ಹೆಚ್ಚು ಜನರು ಪಾಲ್ಗೊಳ್ಳುತ್ತೇವೆ ಎಂದು ಹೇಳಿದರು. ಆಗಸ್ಟ್ 31ರಂದು ಬೆಳಗ್ಗೆ 10 ಗಂಟೆಗೆ ಕಂದಲಿಯಿಂದ ಬೃಹತ್ ಮೆರವಣಿಗೆ ಮೂಲಕ ಧರ್ಮಸ್ಥಳಕ್ಕೆ ತೆರಳಿ ಅಲ್ಲಿ ಬಹಿರಂಗ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಅನಂತರ ಧರ್ಮಸ್ಥಳದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಡೆ ಅವರನ್ನ ಭೇಟಿಯಾಗಿ ನಂತರ ಮಂಜುನಾಥ ಸ್ವಾಮಿಯ ದರ್ಶನ ಪಡೆಯುತ್ತೇವೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಶಾಸಕರಾದ ಎಚ್ಪಿ ಸ್ವರೂಪ್ ಪ್ರಕಾಶ್, ಜೆಡಿಎಸ್ ತಾಲೂಕು ಅಧ್ಯಕ್ಷ ಎಸ್ ದ್ಯಾವೇಗೌಡ, ಮುಖಂಡರಾದ ಶೇಷಾದ್ರಿ, ಮಂಜುನಾಥ್ ಹಾಗೂ ಇತರರು ಹಾಜರಿದ್ದರು. HCN News Hassan.
ಬೆಳಿಗ್ಗೆ 8 ಗಂಟೆಗೆ ಹಾಸನ ಜಿಲ್ಲೆಯ ಕಾರ್ಯಕರ್ತರು ನಮ್ಮ ಪಕ್ಷದ, ಅದ್ರ ಜೊತೆಗೆ ರಾಜ್ಯಾದ್ಯಂತ ಕುಮಾರಸ್ವಾಮಿಯವರ ಹಾಗೆ ನಿಖಿಲ್ ಕುಮಾರಸ್ವಾಮಿಯವರ ಜೊತೆಗೆ HD ರೇವಣ್ಣವರ, ವಿರೋಧ ಪಕ್ಷದ ನಾಯಕರಾದಂತಹ ನಮ್ಮ ಸುರೇಶ್ ಬಾಬುರವರ ನೇತೃತ್ವದಲ್ಲಿ ಧರ್ಮಸ್ಥಳಕ್ಕೆ ಜಾತ್ಯತೀತ ಜನತಾದಳ ಧರ್ಮಸ್ಥಳಕ್ಕೆ ನಾವೆಲ್ಲರೂ ಸಹ ಹೋಗ್ತಾ ಇದ್ದೇವೆ. ಒಟ್ಟಿಗೆ ಕೂಡಿ ಧರ್ಮಸ್ಥಳ ಏನಿವತ್ತು ಧರ್ಮಾಧಿಕಾರಿಗಳಿಗೆ ಒಂದು ನೈತಿಕವಾದಂಥ ಬೆಂಬಲ, ಅದ್ರ ಜೊತೆಗೆ ಇವತ್ತಿನ ರಾಜ್ಯ ಸರ್ಕಾರ ಇರ್ಬೋದು, ಅದ್ರ ಜೊತೆಗೆ ಅನೇಕ ಜನ ಒಂದು ಷಡ್ಯಂತ್ರವನ್ನು ರೂಪಿಸಿ
ಧರ್ಮಸ್ಥಳದ ಏನು ಪಾವಿತ್ರ್ಯತೆಯನ್ನು ಹಾಳು ಮಾಡಲಿಕ್ಕೆ ಕೆಲವು ಕಿಡಿಗೇಡಿಗಳೇನು ಕುತಂತ್ರನ ಮಾಡಿ ಏನು ಧರ್ಮಾಧಿಕಾರಿಗಳಂಥ ವೀರೇಂದ್ರ ಹೆಗ್ಗಡೆಯವರ ಅವರೊಂದು ಏನು ಕೆಲಸ ಕಾರ್ಯಗಳನ್ನ ಮಾಡ್ಕೊಂಬರ್ತಾಯಿದ್ರು, ಅದಕ್ಕೊಂದು ಕಪ್ಪು ಚುಕ್ಕೆಯನ್ನು ತರಲಿಕ್ಕೆ ಮಾಡಿದರು. ಅದನ್ನು ಏನು ಇವತ್ತು SIT ತನಿಖೆ ಮುಖಾಂತರ ಆ ಕಿಡಿಗೇಡಿಗಳೆಲ್ಲ ಬಂಧನ ಮಾಡಿ ಈಗಾಗಲೇ ತನಿಖೆ ನಡೀತಾ ಇದೆ. ಈ ಒಂದು ಸಂದರ್ಭದಲ್ಲಿ ಈಗಾಗಲೇ ನಮ್ಮ ಜಿಲ್ಲಾಧ್ಯಕ್ಷ ಅಂತ ಲಿಂಗೇಶಣ್ಣವ್ರು ಹೇಳಿದರು, ಧರ್ಮಸ್ಥಳ ಯಾವ ರೀತಿ ನಮ್ಮ ಸಮಾಜಕ್ಕೆ ಏನೊಂದು ಸರ್ಕಾರ ಮಾಡುವಂಥ ಕೆಲಸ ಪರ್ಯಾಯವಾಗಿ ಇನ್ನೊಂದು ಸರ್ಕಾರ ಅಂತ ಹೇಳೋದು ತಪ್ಪಲ್ಲ.
ಈಗಾಗಲೇ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಗಣೇಶ ವಿಸರ್ಜನಾ ಮಹೋತ್ಸವ ನಡೆಯುತ್ತಿದೆ. ಇದೇ ಅವಧಿಯಲ್ಲಿ ಸೆಪ್ಟೆಂಬರ್ 5ರಂದು ಈದ್ ಮಿಲಾದ್ ಹಬ್ಬ ಇರೋ ಕಾರಣ ಪೊಲೀಸ್ ಇಲಾಖೆ ಅಗತ್ಯ ಮುನ್ನೆಚ್ಚರಿಕೆ ವಹಿಸಬೇಕು, ಸಾರ್ವಜನಿಕ ಸಹಕಾರ ನೀಡಬೇಕು, ನೀತಿ ನಿಯಮಗಳನ್ನು ಉಲ್ಲಂಘನೆ ಮಾಡಿದರೆ ನಿಜಕ್ಕೂ ಕಾನೂನು ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ಹಾಸನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜೀತಾ ಎಚ್ಚರಿಸಿದ್ದಾರೆ.
ಬೇಲೂರು ಪಟ್ಟಣದ ಹೊರವಲಯದಲ್ಲಿ ಭರತ್ ಕನ್ವೆನ್ಷನ್ ಸಭಾಂಗಣದಲ್ಲಿ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಬೇಲೂರು ಪೊಲೀಸ್ ಠಾಣೆ ವತಿಯಿಂದ ಕರೆಯಲಾದ ಸಭೆಯಲ್ಲಿ ಮಾತನಾಡಿದ ಅವರು, ಸೆಪ್ಟೆಂಬರ್ 5ರಂದು ಈದ್ ಮಿಲಾದ್ ಹಬ್ಬವಿದೆ. ಶಾಂತಿ ಮತ್ತು ಸಾಮರಸ್ಯವನ್ನ ಪ್ರತಿಯೊಬ್ಬರೂ ಬಯಸುತ್ತಾರೆ. ಚಿಕ್ಕ ಮಕ್ಕಳಿಗೆ ದೊಡ್ಡ ಬಾವುಟಗಳನ್ನು ಕೊಡೋದು ಮತ್ತು ಇನ್ನಿತರೆ ಪ್ರಚೋದನಕಾರಿ ಹೇಳಿಕೆ ನೀಡೋದು ನಿಜಕ್ಕೂ ಅಕ್ಷಮ್ಯವಾಗಿದೆ. ಈ ಬಗ್ಗೆ ಪೊಲೀಸ್ ಇಲಾಖೆ ಅತ್ಯಂತ ಜಾಗರೂಕತೆಯಿಂದ ಕೆಲಸ ಮಾಡುತ್ತಿರುವ ಹಿನ್ನೆಲೆ ಆಯೋಜಕರುಗಳು ಪ್ರಚೋದನಕಾರಿ ಹೇಳಿಕೆಗೆ ಅವಕಾಶ ನೀಡಬಾರದು. ಅಲ್ಲದೆ ಸ್ಥಳೀಯರಲ್ಲದೆ ಹೊರಗಿನಿಂದ ಬಂದು ಇಲ್ಲಿನ ಸಾಮರಸ್ಯ ಕೆಡಿಸುವಂತಹ ವ್ಯಕ್ತಿಗಳ ವಿರುದ್ಧ ಪೊಲೀಸ್ ಇಲಾಖೆ ಕಠಿಣ ಕ್ರಮ ಕೈಗೊಳ್ಳುತ್ತದೆ ಎಂದ ಅವರು, ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನಲ್ಲಿ ಈ ಹಿಂದಿನಿಂದಲೂ ಕೂಡ ಪ್ರತಿಯೊಂದು ಹಬ್ಬಗಳನ್ನು ಸಾಮರಸ್ಯದಿಂದ ನಡೆಸಿಕೊಂಡು ಬರುತ್ತಿರುವುದು ನಿಜಕ್ಕೂ ಸಂತೋಷದ ವಿಚಾರ. ವಿಶೇಷವಾಗಿ ನಾನು ಹಾಸನದಲ್ಲಿ ಎಸ್ಪಿಯಾಗಿ ಅಧಿಕಾರ ವಹಿಸಿಕೊಂಡ ದಿನದಿಂದಲೂ ಬೇಲೂರಿನಲ್ಲಿ ನಡೆಯುವಂತಹ ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಕೂಡ ಯಾವುದೇ ಅವಘಡಗಳು ಸಂಭವಿಸದಂತೆ ಅತ್ಯಂತ ಸೌಹಾರ್ದತೆಯಿಂದ ನಡೆದಿದೆ. ಈ ಹಿನ್ನೆಲೆಯಲ್ಲಿ ಮುಂದಿನ ದಿನಗಳಲ್ಲಿ ನಡೆಯುವಂತಹ ಕಾರ್ಯಕ್ರಮಗಳು ಕೂಡ ಸುಸೂತ್ರವಾಗಿ ನಡೆಯಲಿ ಎಂಬುದು ನಮ್ಮ ಆಶಯವಾಗಿದೆ ಎಂದರು. ಅರಸೀಕೆರೆ ಡಿವೈಎಸ್ಪಿ ಗೋಪಿ ಮಾತನಾಡಿ, ಈಗಾಗಲೇ ಗಣೇಶ ವಿಸರ್ಜನೆ ಮಹೋತ್ಸವ ನಡೆಯುತ್ತಿದ್ದು, ಪೊಲೀಸ್ ಇಲಾಖೆ ನೀಡಿದ ಮುನ್ಸೂಚನೆಗಳಂತೆ ಆಯೋಜಕರು ಗಣೇಶ ವಿಸರ್ಜನೆ ನಡೆಸಬೇಕು. ವಿಶೇಷವಾಗಿ ಸೆಪ್ಟೆಂಬರ್ 5ರಂದು ಈದ್ ಮಿಲಾದ್ ಹಬ್ಬ ಇರೋ ಕಾರಣ ಅಂದು ಪಟ್ಟಣದಲ್ಲಿ ಸಂಪೂರ್ಣ ಗಣೇಶ ವಿಸರ್ಜನೆಯನ್ನ ಮುಂದೂಡಬೇಕು. ಕಾರಣ ಪೊಲೀಸ್ ಬಂದೋಬಸ್ತ್ ಎಲ್ಲರಿಗೂ ಕೂಡ ಅಗತ್ಯವಾಗಿ ನೀಡಬೇಕಾಗಿದೆ. ಈ ಬಗ್ಗೆ ಸಾರ್ವಜನಿಕರು ಸಹಕಾರ ನೀಡಬೇಕೆಂದ ಅವರು, ಸಾಮಾಜಿಕ ಜಾಲತಾಣದಲ್ಲಿ ಹೇಳಿಕೆಗಳಿಗೆ ಪ್ರತ್ಯುತ್ತರ ಅಥವಾ ಪೋಸ್ಟ್ ಮಾಡೋದನ್ನ ಮೊದಲು ಯುವಕರು ಕೈಬಿಡಬೇಕು. ಇಲ್ಲವಾದರೆ ಸೈಬರ್ ಅಪರಾಧದ ಹಿನ್ನೆಲೆ ಪ್ರಕರಣ ದಾಖಲಿಸಲಾಗುತ್ತದೆ ಮತ್ತು ಡಿಜೆ ಸೌಂಡ್ ಸಂಪೂರ್ಣ ನಿಷೇಧ ಇರೋದ್ರಿಂದ ಸಾರ್ವಜನಿಕರು ಮುನ್ನೆಚ್ಚರಿಕೆ ವಹಿಸಬೇಕು ಎಂದರು. ಈ ಸಂದರ್ಭದಲ್ಲಿ ಬೇಲೂರು ವೃತ್ತ ಆರಕ್ಷಕ ನಿರೀಕ್ಷಕ ರೇವಣ್ಣ ಮತ್ತು ಆರಕ್ಷಕ ಉಪನಿರೀಕ್ಷಕ ಶಿವಾನಂದ ಪಾಟೀಲ್, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಸೈಯದ್ ತೌಫಿಕ್, ಪುರಸಭಾ ಸದಸ್ಯ ಜಮಾಲುದ್ದೀನ್, ಕರವೇ ಅಧ್ಯಕ್ಷ ಚಂದ್ರಶೇಖರ್, ಲಕ್ಷ್ಮೀಪುರ ವೀರಾಂಜನೇಯ ಸ್ವಾಮಿ ದೇಗುಲ ಅಧ್ಯಕ್ಷ ಮೋಹನ್ ಕುಮಾರ್, ಮಸೀದಿ ಮುಖ್ಯಸ್ಥರು, ವಿವಿಧ ಸಂಘಟನೆ ಮುಖಂಡರು ಹಾಜರಿದ್ದರು. HCN news, Belur.
ಅಣ್ಣ ತಮ್ಮಂದಿರ ಸಹಬಾಳ್ವೆಯನ್ನು ಬೆಳ್ಕೊಂಡು ಹೋಗ್ತಿದ್ದೀವಿ. ಇವತ್ತೇನಪ್ಪ ಅಂದರೆ, ಮೇಡಮ್ ಅವ್ರು ಹೇಳಿದಂಗೆ ನಾವು ಶನಿವಾರ ಒಂದಿನ ಯಾವತ್ತೂ ಸಹ ಗಣಪತಿ ವಿಸರ್ಜನೆ ಮಾಡಲ್ಲ. ಯಾಕಂದರೆ ಸಭೆಯಲ್ಲಿ ನಾವು ತೀರ್ಮಾನ ಮಾಡಿದ್ದೀವಿ ಅವತ್ತೊಂದಿನ. ಯಾಕಂದರೆ ಅವರು ನಮ್ಮ ಅಣ್ಣ ತಮ್ಮಂದಿರೇ, ಅವ್ರದ್ದು ಒಂದು ಕಾರ್ಯಕ್ರಮ ನಡೀತದೆ, ನಾವೆಲ್ಲ ಆ ಕಾರ್ಯಕ್ರಮ ಭಾಗಿಯಾಗಬೇಕು.
ಎಲ್ಲ ಸಂಘ ಸಂಸ್ಥೆಯ ಮುಖಂಡರುಗಳು ಇವತ್ತು ಬಂದಿದ್ದೀರಾ. ಇವತ್ತು ನಾವು ಏನು ಈದ್ ಮಿಲಾದ್ ಮತ್ತು ಗೌರಿ ಗಣೇಶ ಹಬ್ಬವನ್ನ ಒಂದು ಸೌಹಾರ್ದಯುತವಾಗಿ ನಾವು ಮಾಡ್ಕೊಂಡು ಬಂದಿರೋದು ಒಂದು ಬೇಲೂರಿನಲ್ಲಿ ಒಂದು ನಡೆದಿರ್ತಕ್ಕಂಥ ಎಲ್ಲರಿಗೂ ನಾನು ಮತ್ತೊಮ್ಮೆ.
ಹೊಳೆನರಸೀಪುರ ತಾಲೂಕು ಹಳ್ಳಿ ಮೈಸೂರು ಹೋಬಳಿಯ ಕೆ ಗೋಪನಹಳ್ಳಿ ಗ್ರಾಮದಲ್ಲಿ ಹಂದಿ ಜೋಗಿ ಸಮುದಾಯದ ಯುವಕನ ಮೇಲೆ ಸವರ್ಣೀಯರಿಂದ ನಡೆದ ಮಾರಣಾಂತಿಕ ಹಲ್ಲೆ ಪ್ರಕರಣದಲ್ಲಿ ಕ್ರಮ ಕೈಗೊಳ್ಳದಿದ್ದರೆ ಡಿಸಿ ಕಚೇರಿ ಎದುರು ಉಪವಾಸ ಸತ್ಯಾಗ್ರಹ ನಡೆಸೋದಾಗಿ ರಾಜ್ಯ ಹೊಲೆಯ ಮಾದಿಗ ಸಂಘದ ಅಧ್ಯಕ್ಷ ಸಿದ್ದಪ್ಪ ಎಚ್ಚರಿಸಿದ್ದಾರೆ. ಅಂಬೇಡ್ಕರ್ ಭವನ ನಿರ್ಮಾಣಕ್ಕಾಗಿ ಮೀಸಲಾಗಿದ್ದ ಜಾಗದ ಸರ್ವೆ ಸಂದರ್ಭದಲ್ಲಿ ಯುವ ಮುಖಂಡ ಮಂಜು ಮೇಲೆ ಹಲ್ಲೆ ನಡೆದಿದ್ದು, 11 ಮಂದಿಯ ವಿರುದ್ಧ ಎಫ್ಐಆರ್ ದಾಖಲಾಗಿದ್ದರೂ ಬಂಧನವಾಗಿಲ್ಲ ಎಂದು ಅವರು ದೂರಿದ್ರು. ಗ್ರಾಮದಲ್ಲಿ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಮಾಡಿಕೊಂಡು 2 ಪೊಲೀಸ್ ತುಕಡಿಗಳನ್ನು ನಿಯೋಜಿಸಲಾಗಿದೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಜಯಣ್ಣ, ಮಂಜು, ಕುಮಾರ್, ರಾಮಸ್ವಾಮಿ ಹಾಗೂ ಇತರರು ಉಪಸ್ಥಿತರಿದ್ದರು. HCN News Hassan.
Sir, Hassan ಜಿಲ್ಲೆ ಕೆ ಗೋಪನಹಳ್ಳಿ ಏನು ಇವತ್ತು ಸಂಸದರಿದ್ದಾರೆ, ಅವರ ತೋಟದ ಪಕ್ಕದಲ್ಲಿರ್ತಕ್ಕಂಥ ಒಂದು 20 ಫ್ಯಾಮಿಲಿ ಹಂದಿ ಜೋಗಿಗಳು ಸುಮಾರು 100ರಿಂದ 120 ವರ್ಷದ ಹಿಂದೆಯಿಂದ 20 ಗುಂಟೆ ಮತ್ತು 1 ಎಕರೆ ಜಮೀನಿನಲ್ಲಿ ಸಾಗುವಳಿ ಮಾಡ್ಕೊಂಡು ಬರ್ತಾಯಿದ್ದಾರೆ. ಅದುವೇ ಬಗರುಕುಂ ಸಾಗುವಳಿ ಮಾಡ್ಕೊಂಡು ಬರ್ತಾಯಿದ್ದಾರೆ. ಆ ಗ್ರಾಮದಲ್ಲಿ ಸರ್ ಯಾವುದೇ ರೀತಿಯ ಮೂಲಭೂತ ಸೌಲಭ್ಯ ಇಲ್ಲ. ಅಲ್ಲಿ ಸರ್ವೆ ನಂಬರ್ 46ರಲ್ಲಿ 5 ಎಕರೆ 17 ಗುಂಟೆ ಜಮೀನು ಗೋಮಾಳ ಜಮೀನಿದೆ. ಅದರಲ್ಲಿ ಹೊಳೆನರಸೀಪುರ ತಾಲೂಕಿನ ಒಂದು SC ST safeguard ಕಮಿಟಿನಲ್ಲೂ ಕೂಡ ಜಾಗೃತಿ.
ತಾರೀಕಿಗೆ ಅಂಬೇಡ್ಕರ್ ಭವನ ಸರ್ವೆ ಮಾಡೋಕ್ಕೆ ಅಂತ ಬರ್ತಾರೆ ಸರ್. ಅಲ್ಲಿ ಬಂದಾಗ ಇವರು ಸರ್ವಣಿಯರು ಸರ್ 30 ಎಕರೆ ಹಿಂದೆ 98ರಲ್ಲಿ ಸರ್ 30 ಎಕರೆ ಗೋಮಾಳ ಇರುತ್ತೆ ಸರ್. ಅದೆಲ್ಲ ಗ್ರ್ಯಾಂಟ್ ಆಗಿರುತ್ತೆ ಸರ್. ಅದು ಅರಣ್ಯ ಇಲಾಖೆಗೆ 17 ಎಕರೆ, ಆಶ್ರಯಕ್ಕೆ 1 ಎಕರೆ, ಇನ್ನೆಲ್ಲ ಗ್ರ್ಯಾಂಟ್ ಆಗಿರುತ್ತೆ ಸರ್. ಅದನ್ನು ಕೂಡ ಅಳಿಬೇಕು ಅಂತ ಅವರು ಇದು ಮಾಡ್ತಾರೆ ಸರ್. ಅಲ್ಲಿ ಆ ಪೂರ್ತಿ 30 ಎಕರೆನೂ ಅಳೀರಿ ಅಂತೇಳಿ, ಅದು 30 ಎಕರೆನೂ ಅಳೀರಿ ಅಂದಾಗ ಎಲ್ಲನೂ ಅಳ್ಕೊಂಬರ್ತಾರೆ ಸರ್. ಅದಕ್ಕೂ ನಾವು ಅವಕಾಶ ಕೊಡ್ತೀವಿ ಸರ್. ಅಲ್ಲಿ ಆಯಿತು ಅಳ್ಕೊಡಿ ಸರ್, ಅಳೀರಿ ಅಂತ ಹೇಳ್ತೀವಿ ಸರ್. ನಮ್ಮವ್ರನ್ನೆಲ್ಲ ಆಚೆ ಕಳಿಸ್ತಾರೆ ಸರ್, ಯಾರೂ ಒಬ್ಬರು ಇರಂಗಿಲ್ಲ ಇಲ್ಲಿ.
HCN ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್. ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ರಾಜ್ಯದಲ್ಲಿ ಜೆಡಿಎಸ್, ಬಿಜೆಪಿ ಹಾಗೂ ಕಾಂಗ್ರೆಸ್ ಪಕ್ಷಗಳು ಧರ್ಮಸ್ಥಳ ಕ್ಷೇತ್ರವನ್ನು ರಾಜಕೀಯಕ್ಕೆ ಬಳಸಿಕೊಳ್ಳಲು ಹೊರಟಿದೆ ಎಂದು ಆಮ್ ಆದ್ಮಿ ಪಕ್ಷದ ಜಿಲ್ಲಾ ಘಟಕದ ಅಧ್ಯಕ್ಷ ಅಗಿಲೆ ಯೋಗೇಶ್ ಆರೋಪಿಸಿದರು. ಹಾಸನದಲ್ಲಿ ಮಾತನಾಡಿದ ಅವರು, ಧರ್ಮಸ್ಥಳ ಕ್ಷೇತ್ರದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಹಾಗೂ ಅವರ ಕುಟುಂಬದ ವಿರುದ್ಧದ ಆರೋಪದ ಹಿನ್ನೆಲೆ ಸರ್ಕಾರ ಎಸ್ಐಟಿ ತನಿಖೆ ನಡೆಸಲು ಕ್ರಮ ಕೈಗೊಂಡಿದ್ದು, ತನಿಖೆ ಪ್ರಗತಿಯಲ್ಲಿದ್ದು, ಇಂತಹ ಸಂದರ್ಭದಲ್ಲಿ ರಾಜ್ಯದ ಜನರ ದಿಕ್ಕು ತಪ್ಪಿಸಲು ಹಾಗೂ ಪ್ರಕರಣವನ್ನು ಜೀವಂತವಾಗಿರಿಸಲು ಮೂರು ಪಕ್ಷಗಳ ನಾಯಕರು ಸಾವಿರಾರು ಜನರನ್ನ ಸಂಘಟಿಸಿ ಧರ್ಮಯಾತ್ರೆ ಹೆಸರಲ್ಲಿ ರಾಜಕೀಯ ಮಾಡುತ್ತಿವೆ ಎಂದರು. ಧರ್ಮಸ್ಥಳ ಕ್ಷೇತ್ರದ ಹಾಗೂ ಧರ್ಮಾಧಿಕಾರಿಗಳ ಜನಪರ ಕಾರ್ಯದ ಬಗ್ಗೆ ನನಗೆ ಹೆಮ್ಮೆ ಇದೆ. ಆದರೆ ತನಿಖೆ ನಡೆಯುತ್ತಿರೋ ಹಂತದಲ್ಲಿ ಕ್ಷೇತ್ರವನ್ನ ರಾಜಕೀಯಕ್ಕೆ ಬಳಸಿಕೊಂಡಿರೋದು ಸರಿಯಲ್ಲ. ಸೌಜನ್ಯ ಹತ್ಯೆ ನಂತರ ಈ ಪಕ್ಷಗಳು ಎಷ್ಟರ ಮಟ್ಟಿಗೆ ಆ ಕುಟುಂಬದ ಪರ ನ್ಯಾಯಕ್ಕಾಗಿ ಬೇಡಿಕೆ ಇಟ್ಟಿವೆ. ಇದೀಗ ಜನರ ಭಾವನೆ ಜೊತೆಗೆ ಯಾತ್ರೆ ಮೂಲಕ ಚೆಲ್ಲಾಟ ಆಡುತ್ತಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಪ್ರಶ್ನಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಪಂಕಜ, ಮಂಜುನಾಥ್, ಮಮತಾ ಉಪಸ್ಥಿತರಿದ್ದರು. HCN News Hassan.
P, Congress, JDS ಮೂರು ಪಕ್ಷಗಳು ಧರ್ಮಸ್ಥಳನ ರಾಜಕೀಯ ಕ್ಷೇತ್ರವಾಗಿ ರಾಜಕೀಯವಾಗಿ ಬಳಸ್ಕೊಳಕ್ಕೆ ಹೊರಟಿದ್ದಾರೆ. ಮತ್ತು ಜನರಿಗೆ ಒಂದು ತಪ್ಪು ಸಂದೇಶನ ಕೊಡೋಕೆ ಹೊರಟಿದ್ದಾರೆ. ಅದರಲ್ಲೂ BJPಯವರು ಭಾರಿ ದೊಡ್ಡ ಅಂದರೆ ವಿಷಯಾಂತರ ಮಾಡೋಕ್ಕೆ ಜನರ ಮನಸ್ಸನ್ನು ಬೇರೆ ಕಡೆ ಸೆಳೆಯೋಕ್ಕೋಸ್ಕರ ಒಂದು ಷಡ್ಯಂತ್ರವನ್ನು ರೂಪಿಸ್ತಾ ಇದ್ದಾರೆ. ಅವರಲ್ಲಿರೋಂಥ ಉಳುಕನ್ನ ಮುಚ್ಚೋದಕ್ಕೆ ಧರ್ಮಸ್ಥಳನ ಉಪಯೋಗಿಸ್ಕೊತಿದ್ದಾರೆ.
ಸರ್, ನೀವು ಪಾರ್ಟಿ
ಸರ್, ವೈಯಕ್ತಿಕವಾಗಿ ಸರ್, ಇದು ಪಾರ್ಟಿ ವಿಷಯ ಅಲ್ಲ. ನಾನೊಬ್ಬ ಸಾಮಾನ್ಯ ನಾಗರಿಕನಾಗಿ, ಪ್ರಜ್ಞಾವಂತ ನಾಗರಿಕನಾಗಿ ಮಾತಾಡ್ತಾ ಇದ್ದೀನಿ. ಬಟ್ ನನ್ನ ಪಾರ್ಟಿ ಸ್ಟ್ಯಾಂಡು ಕೂಡ ಇದೇ ಇದೆ.
ಚಿಕ್ಕಹಳ್ಳಿ ಕಡಿಮೆ ಜನಸಂಖ್ಯೆ ಹೊಂದಿದ್ರೂ ಗಣಪತಿ ಪೆಂಡಾಲ್ ಎಂಬ ಭವ್ಯ ಕಟ್ಟಡ ತಲೆ ಎತ್ತಿರೋದು ಪುಟ್ಟ ಗ್ರಾಮದ ಸಾಧನೆಯಾಗಿದೆ ಎಂದು ಶಾಸಕ ಹುಲ್ಲಹಳ್ಳಿ ಸುರೇಶ್ ಹೇಳಿದರು. ಬೇಲೂರು ತಾಲೂಕು ಅರೇಹಳ್ಳಿ ಹೋಬಳಿಯ ತುಂಬದೇವನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗುಜ್ಜನಹಳ್ಳಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಲಾದ ಗಣಪತಿ ಪೆಂಡಾಲನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಸಂಸ್ಕಾರ ಹಾಗೂ ಸಹಬಾಳ್ವೆಯ ಪ್ರತೀಕವಾದ ಪೆಂಡಾಲ್ ನಿರ್ಮಿಸಿರುವುದು ಶ್ಲಾಘನೀಯ. ಇದೇ ರೀತಿ ಗ್ರಾಮವು ವಿನಾಯಕನ ಅನುಗ್ರಹದಿಂದ ಸರ್ವಾಂಗೀಣ ಅಭಿವೃದ್ಧಿ ಸಾಧಿಸಲಿ ಎಂದು ಹಾರೈಸಿದರು. ಗ್ರಾಮದ ಹಿರಿಯ ಮುಖಂಡ ಯುಪಿ ಮಲ್ಲೇಶ್ ಮಾತನಾಡುತ್ತಾ, ದಾನಿಗಳು ಗ್ರಾಮ ಪಂಚಾಯಿತಿಯ ಅಲ್ಪ ಅನುದಾನ, ಆನೆ ಹಾವಳಿ ಹಾಗೂ ಹವಾಮಾನ ವೈಪರೀತ್ಯದಿಂದಾಗಿ ಅನುಭವಿಸುತ್ತಿರುವ ನಷ್ಟದ ನಡುವೆಯೂ ಗ್ರಾಮಸ್ಥರು ಕಷ್ಟಪಟ್ಟು ನೀಡಿದ ಹಣಕಾಸಿನ ನೆರವು ಇವೆಲ್ಲವುಗಳ ಪರಿಣಾಮದಿಂದ ಅಂದಾಜು 14 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಗಣಪತಿ ಪೆಂಡಾಲ್ ಇಂದು ನಿರ್ಮಾಣವಾಗಿದೆ ಎಂದರು. ಈ ವೇಳೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಯೋಗೇಶ್, ವಿದ್ಯಾ ಗಣಪತಿ ಸೇವಾ ಸಮಿತಿ ಅಧ್ಯಕ್ಷ ಶೇಖರ್ ಪೂಜಾರಿ, ಮುಖಂಡರಾದ ಶಿವಾನಂದ್, ಎಚ್ಡಿ ತುಳಸಿದಾಸ್, ಅಮಿತ್ ಶೆಟ್ಟಿ ಹಾಗೂ ಇತರರು ಉಪಸ್ಥಿತರಿದ್ದರು. ನೂತನವಾಗಿ ನಿರ್ಮಿಸಲಾಗಿರುವ ಗಣಪತಿ ಪೆಂಡಾಲನ್ನು ಉದ್ಘಾಟಿಸಿದ ನಂತರ ಶಾಸಕ ಹುಲ್ಲಹಳ್ಳಿ ಸುರೇಶ್ ಹಾಗೂ ಇತರೆ ಗಣ್ಯರು ದೀಪ ಬೆಳಗಿಸಿ ವೇದಿಕೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. HCN news, Belur.
ಪ್ರಪ್ರಥಮವಾಗಿ ಗೌರಿ ಗಣೇಶನ ಹಬ್ಬದ ಶುಭಾಶಯನ ತಮ್ಮೆಲ್ಲರಿಗೂ ಕೋರ್ತಾ, ಯಾಕೆಂದ್ರೆ ಗೌರಿ ಅಂದ್ರೆ ಎಲ್ಲ ನಮ್ಮ ಹೆಣ್ಮಕ್ಳಿಗೆ ಇದು ಇನ್ನೇನು ನಾಳೆ ಎಲ್ಲ ನಾಡಿದ್ದೇ ಹಬ್ಬ ಇರ್ತಕ್ಕಂಥದ್ದು. ಪ್ರಥಮವಾಗಿ ಎಲ್ಲ ನನ್ನ ಸಹೋದರಿಯರಿಗೆ ಸಹೋದರರಿಗೆ ಗೌರಿ ಗಣೇಶನ ಹಬ್ಬದ ಶುಭಾಶಯನ ಕೋರ್ತಾ, ವಿಶೇಷವಾಗಿ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತಕ್ಕಂಥ ಚಿಕ್ಕ ಹಳ್ಳಿ ದೊಡ್ಡ ಸಾಧನೆ, ಅದಕ್ಕೆ ಸಾಕ್ಷಿ ಈ ಕಟ್ಟಡ. ಅಂಗೈಯನ್ನು ನೋಡೋದಕ್ಕೆ ಕನ್ನಡಿ ಬೇಕಾಗಿಲ್ಲ.
ಅಕ್ಷರ ಬುಕ್ ಹೌಸ್ ವತಿಯಿಂದ ಸೆಪ್ಟೆಂಬರ್ 14ರಂದು ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ವಿದ್ಯಾರ್ಥಿಗಳಿಗೆ ನಗರದ ಎಂಜಿ ರಸ್ತೆ ಗಾಂಧಿ ಭವನದಲ್ಲಿ ಅಕ್ಷರ ಪುರಸ್ಕಾರ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಅಕ್ಷರ ಅಕಾಡೆಮಿಯ ಕಾರ್ಯದರ್ಶಿ ಗಂಗಾಧರ್ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಗರದಲ್ಲಿ ಕಳೆದ 10 ವರ್ಷಗಳಿಂದ ಅಕ್ಷರ ಬುಕ್ ಹೌಸ್ ಪ್ರಾರಂಭಿಸಲಾಯಿತು. ಅಲ್ಲಿಂದ ಇಲ್ಲಿವರೆಗೂ ನೂತನ ಕಾರ್ಯಕ್ರಮಗಳನ್ನು ಮಾಡುತ್ತಾ ಬಂದಿದ್ದೇವೆ. ಅದೇ ರೀತಿ ಕಳೆದ ಹಲವು ವರ್ಷಗಳಿಂದ ನಡೆಸಿಕೊಂಡು ಬಂದಿರುವಂತಹ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಅತ್ಯುನ್ನತ ಶ್ರೇಣಿಯಲ್ಲಿ ತೇರ್ಗಡೆಯಾದಂತಹ 500 ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ಗೌರವಿಸಲಾಗುವುದೆಂದು ಹೇಳಿದರು. ಸರ್ಕಾರಿ ಶಾಲೆಯಲ್ಲಿ ತೇರ್ಗಡೆಯಾಗಿರುವಂತಹ ವಿದ್ಯಾರ್ಥಿಗಳಿಗೆ ಶೇಕಡಾ 70ರಷ್ಟು ಹಾಗೂ ಖಾಸಗಿ ಶಾಲೆಯಲ್ಲಿ ತೇರ್ಗಡೆಯಾಗಿರುವ ವಿದ್ಯಾರ್ಥಿಗಳಿಗೆ ಶೇಕಡಾ 80ರಷ್ಟು ಅಂಕವನ್ನು ನಿಗದಿಪಡಿಸಲಾಗಿದೆ. ಅರ್ಜಿ ಸಲ್ಲಿಸಿದ 500 ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ಗೌರವಿಸಲಾಗುವುದು. ಸನ್ಮಾನಿಸುವ ಸಂದರ್ಭ ಅವರಿಗೆ ಬಹುಮಾನದ ರೂಪದಲ್ಲಿ ಪುಸ್ತಕಗಳನ್ನು ನೀಡಲಾಗುವುದೆಂದು ಮಾಹಿತಿ ನೀಡಿದರು. HCN News, Hassan.
ಹಾಸನದಲ್ಲಿ ಒಂದು ಸಾಹಸ ಮಾಡಿದ್ದೆ, ಒಂದು ಪುಸ್ತಕದ ಅಂಗಡಿ ಮಾಡಿ. ಆ ಪುಸ್ತಕದ ಅಂಗಡಿ 10 ವರ್ಷ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಮಾಡಿದ್ದೀವಿ. ಅದೊಂದು ಒಂದು ಗ್ರೇಟೆಸ್ಟ್ ನ್ಯೂಸ್ ಅಂತಲೇ ಹೇಳ್ಬೋದು. ಈಗಿನ ಜನ್ರೇಷನಲ್ಲಿ ಪುಸ್ತಕನ ಕೊಳ್ಳೋರು, ಪುಸ್ತಕನ ಗಿಫ್ಟಾಗಿ ಕೊಡೋರು, ಪುಸ್ತಕ ಓದೋರ ಸಂಖ್ಯೆ ಭಾರಿ ವಿರಳ. ಆದರೂ ಅಕ್ಷರ ಬುಕ್ ಹೌಸ್ ಕಳೆದ 10 ವರ್ಷದಿಂದನೂ ಈ ಒಂದನ್ನು ತುಂಬ ಅಚ್ಚುಕಟ್ಟಾಗಿ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಅದ್ರ ಜೊತೆಗೆ ಹಾಗಾದರೆ ಬರೀ ಪುಸ್ತಕದ ಅಂಗಡಿ ಮಾಡಿದ ತಕ್ಷಣ ಮುಗ್ದೋಯ್ತಾ ನಮ್ಮ ಡ್ಯೂಟಿ ಅಂತ ಯೋಚನೆ ಮಾಡಿದ್ವಿ. ಪುಸ್ತಕ ಓದೋರನ್ನ ನಾವು ಯಂಗ್ ಮೈಂಡ್ಸ್ನ ಡೆವಲಪ್ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಕಳೆದ 10 ವರ್ಷದಿಂದನೂ ಒಂದು ಅವಾರ್ಡ್ ಕೊಡಬೇಕು ಅಂತ ಯೋಚನೆ ಮಾಡಿದ್ವಿ. ಅದ್ರ ಹೆಸರು ಅಕ್ಷರ ಪುರಸ್ಕಾರ ಅಂತ ಅದಕ್ಕೆ ಒಂದು ಹೆಸರು ಕೊಟ್ಟಿದ್ವಿ. ಅದ್ರ ಉದ್ದೇಶ ಏನಾಗಿತ್ತು ಅಂದರೆ, SSLC ಮತ್ತು PUCನಲ್ಲಿ 80ಕ್ಕಿಂತ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ, ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ 8ರಿಂದ 10 ಪುಸ್ತಕಗಳನ್ನೇ ಗಿಫ್ಟ್ ಆಗಿ ಕೊಡುವಂಥದ್ದು. ಬಹುಮಾನದ ಬದಲಾಗಿ 1,000 ರೂಪಾಯಿ ವರ್ತಿನ 1,200 ರೂಪಾಯಿ ಆಗುತ್ತೆ. ಆ ಒಂದೊಂದು ಮಗುಗೆ 8ರಿಂದ 10 ಪುಸ್ತಕ ಕೊಟ್ಟರೆ ಉದ್ದೇಶ ಇಷ್ಟೇ, ಮನೇಲಿ ಒಂದು ಸಣ್ಣ ಲೈಬ್ರರಿ ಓಪನ್ ಆಗಲಿ ಅಂತ. ನಾವು ಪುಸ್ತಕ ಓದಿ ಓದಿ ಅಂತ ಹೇಳೋದಕ್ಕಿಂತ ಒಂದು ಸಣ್ಣ ಲೈಬ್ರರಿನ ಓಪನ್ ಮಾಡಿಸೋ ಪ್ರಯತ್ನ ಪಟ್ಟರೆ ಅಟ್ಲೀಸ್ಟ್ ಯಂಗ್ ಮೈಂಡ್ಸಿಂದನಾದರೂ ಪುಸ್ತಕ ಓದೋ ಅಭ್ಯಾಸಗಳಾಗಲಿ ಅಂತ ಕಳೆದ 10 ವರ್ಷದಿಂದನೂ ತುಂಬ ಸಿನ್ಸಿಯರಾಗಿ ಎಫರ್ಟನ್ನು ಹಾಕ್ತಾ ಇದ್ದೀವಿ. 7ರಿಂದ 8 ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಆಗುತ್ತೆ ಈ ಒಂದು ಕಾರ್ಯಕ್ರಮಕ್ಕೆ. ಬಟ್ ಸ್ಯಾಟಿಸ್ಫ್ಯಾಕ್ಷನ್ ಇದೆ, ಎಲ್ಲೋ ಒಂದು ಕಡೆ ನಾವು ಮಾಡಿದ್ದು ರೀಚ್ ಆಗ್ತಿದೆ ಅಂತ ಹೇಳಿ. ಇದು
HCN ನ್ಯೂಸ್ನಲ್ಲಿ ಈಗ ಒಂದು ಪುಟ್ಟ ಬ್ರೇಕ್.
ಹಾಸನದಲ್ಲಿ 28 ವರ್ಷಗಳಿಂದ ಜನತೆಗೆ ಅತ್ಯುತ್ತಮವಾದ ವೈದ್ಯಕೀಯ ಸೇವೆಯನ್ನು ನೀಡುತ್ತಿರುವ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಹಾಸನ. ನಮ್ಮಲ್ಲಿ ದಿನದ 24 ಗಂಟೆಯೂ ಆಕ್ಸಿಡೆಂಟಲ್ ಇಂಜುರೀಸ್ ಮತ್ತು ಎಮರ್ಜೆನ್ಸಿ ಸರ್ವಿಸ್ಗಳನ್ನು ಹೊಂದಿದೆ. ಹೇಮಾವತಿ ಆಸ್ಪತ್ರೆಯ ಡಾಕ್ಟರ್ ನಿಖಿಲ್ ಆರ್ ಭಟ್ ರವರು ಎಂಎಸ್ ಆರ್ಥೋಪೆಡಿಕ್ನಲ್ಲಿ ಚಿನ್ನದ ಪದಕ ಪಡೆದು ಸಿಂಗಾಪುರ್ ಜನರಲ್ ಹಾಸ್ಪಿಟಲ್ನಲ್ಲಿ ಫೆಲೋಶಿಪ್ ಇನ್ ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜರಿಯ ಪದವಿ ಪಡೆದು ಸೇವೆಯನ್ನ ಸಲ್ಲಿಸಿರುತ್ತಾರೆ. ನಮ್ಮಲ್ಲಿ ಆಂಬ್ಯುಲೆನ್ಸ್ ಸೇವೆಯೂ ಲಭ್ಯ. ಇನ್ನೇಕೆ ತಡ, ನೀವು ಯಾವುದೇ ಮೂಳೆ ಸಮಸ್ಯೆ ಹೊಂದಿದ್ದರೆ ಇಂದೇ ಭೇಟಿ ನೀಡಿ ಹೇಮಾವತಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್, ಉತ್ತರ ಬಡಾವಣೆ, ಹಾಸನ.
ಬ್ರೇಕ್ನ ನಂತರ HCN ನ್ಯೂಸ್ಗೆ ಸ್ವಾಗತ. ಹಾಸನ ನಗರದ ತೇರಾಪಂಥ್ ಸಭಾಭವನದಲ್ಲಿ ಆಗಸ್ಟ್ 31ರಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ ಎಂದು ಟಿಪಿಎಫ್ ಅಧ್ಯಕ್ಷ ಪ್ರಕಾಶ್ ಬನ್ಸಾಲಿ ತಿಳಿಸಿದ್ದಾರೆ. ಅವರು ಮಾಧ್ಯಮದೊಂದಿಗೆ ಮಾತನಾಡಿ, ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಉತ್ತಮವಾಗಿ ಆಯೋಜನೆ ಮಾಡಿದ್ದು, ಇದರಲ್ಲಿ ಫುಡ್ ಫೆಸ್ಟ್, ಮ್ಯೂಸಿಕ್, ಫುಡ್ ಸ್ಟಾಲ್ಗಳು ಮತ್ತು ಫನ್ ಗೇಮ್ಸ್ಗಳು, ಆಕ್ಟಿವಿಟೀಸ್ಗಳು ಹಾಗೂ ಇಂಟರಾಕ್ಷನ್ ಸೆಷನ್ಗಳು ಇರುತ್ತವೆ. ಸಮಾಜದ ಜನರಿಗೆ ಉತ್ತಮ ಕಾರ್ಯಕ್ರಮವಾಗುತ್ತದೆ, ಎಲ್ಲರೂ ಭಾಗವಹಿಸಿ ಎಂದು ಮನವಿ ಮಾಡಿದರು. ಈ ವೇಳೆ ಟಿಪಿಎಫ್ ಅಧ್ಯಕ್ಷರಾದ ಪ್ರಕಾಶ್ ಬನ್ಸಾಲಿ ಹಾಗೂ ಕಾರ್ಯದರ್ಶಿ ಪ್ರಣವ್ ಕೊಠಾರಿ ಹಾಜರಿದ್ದರು. HCN News Hassan.
ಎಲ್ರಿಗೂ ಜಯ ಜಿನೇಂದ್ರಗಳು. ತೇರಾಪನ್ ಪ್ರೊಫೆಷನಲ್ ಫಾರಂ ಹಾಸನ ವತಿಯಿಂದ 31/8/2025ರಂದು ತೇರಾಪನ್ ಸಭಾಭವನ ಹಾಸನದಲ್ಲಿ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ಎಲ್ಲ ತರಹದ ಇದು fun food and friendship ಅಂತೂ ಕಾರ್ನಿವಲ್ 2025 ಇದು. ಇದರಲ್ಲಿ ಎಲ್ಲ ಟೈಪ್ದ ಕಾರ್ಯಕ್ರಮಗಳು ಇರುತ್ತದೆ. ಮ್ಯೂಸಿಕ್ ಆಗಲಿ ಇಲ್ಲ ಫುಡ್ ಸ್ಟಾಲ್ಸು ಇರುತ್ತದೆ.
ಫುಡ್ ಸ್ಟಾಲ್ಸ್. ಫುಡ್ ಸ್ಟಾಲ್ಸ್ ಇದೆ, ಮ್ಯೂಸಿಕ್ಸ್ ಇದೆ, ಫನ್ ಗೇಮ್ಸ್ ಇದೆ, ಒಳ್ಳೆ ಆ್ಯಕ್ಟಿವಿಟೀಸ್ ಇದೆ, ಇಂಟ್ರಾಕ್ಟಿವ್ ಸೆಷನ್ಸ್ ಇದೆ. ಎಲ್ಲ ಥರದ್ದು ನಮಗೆ ನಮ್ಮ ಸಮಾಜದ ಎಲ್ಲ ಜನರು ಸೇರಿ ಒಂದು ಇಂಟ್ರಾಕ್ಷನ್ ಸೆಷನ್ನು, ಒಂದು ಒಳ್ಳೆ ಕಾರ್ಯಕ್ರಮ ಆಗುತ್ತೆ. ಎಲ್ಲರೂ ಭಾಗವಹಿಸಿ.
ನಾನು Prakash Bansali, Hassan TPF president.
Pranav Kothari, secretary, TPF Hassan.
ಹೊಳೆನರಸೀಪುರದ ಹಾಸನ ಮುಖ್ಯ ರಸ್ತೆಯ ಕಾಮಸಮುದ್ರ ಪಾಳ್ಯ ಬಳಿ ಸಿಮೆಂಟ್ ಚೀಲ ತುಂಬಿದ್ದ ಟಾಟಾ ಏಸ್ ವಾಹನ ಪಲ್ಟಿಯಾಗಿದೆ. ಘಟನೆಯಲ್ಲಿ ಚಾಲಕ ಗಾಯಗೊಂಡಿದ್ದು, ಅದೇ ವೇಳೆ ರಾಷ್ಟ್ರೀಯ ಹೆದ್ದಾರಿ 373ರಲ್ಲಿ ಸಂಚರಿಸುತ್ತಿದ್ದ ಸಂಸದ ಶ್ರೇಯಸ್ ಪಟೇಲ್ ಅವರು ಕೂಡಲೇ ಇಳಿದು ಗಾಯಾಳು ಚಾಲಕನನ್ನ ಆಸ್ಪತ್ರೆಗೆ ಸಾಗಿಸುವ ಮೂಲಕ ಮಾನವೀಯತೆ ಮೆರೆದರು. ಮಾತ್ರವಲ್ಲದೆ ಕೆಲ ಹೊತ್ತು ಘಟನಾ ಸ್ಥಳದಲ್ಲಿ ನಿಂತು ರಸ್ತೆಯಲ್ಲಿ ಚೆಲ್ಲಾಡಿದ್ದ ಸಿಮೆಂಟ್ ಚೀಲಗಳನ್ನು ಸ್ಥಳೀಯರ ಮೂಲಕ ತೆರವುಗೊಳಿಸಿ ಸಂಚಾರಕ್ಕೆ ಅನುವು ಮಾಡಿಕೊಟ್ಟರು. ಸಿಮೆಂಟ್ ತುಂಬಿದ ವಾಹನ ಪಲ್ಟಿಯಾಗಲು ಚಲಿಸುತ್ತಿದ್ದಾಗಲೇ ಟೈರ್ ಸಿಡಿದಿದ್ದು ಕಾರಣ ಎನ್ನಲಾಗಿದೆ. ಸಂಸದರ ಮಾನವೀಯತೆ, ಸ್ಪಂದನ ಗುಣಕ್ಕೆ ಸ್ಥಳೀಯರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. HCN news, Holenarasipura. ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಇತ್ತೀಚಿನ ದಿನಗಳಲ್ಲಿ ಆನ್ಲೈನ್ ಬೆಟ್ಟಿಂಗ್ ಗೇಮ್ಗಳನ್ನು ನಿಷೇಧಕ್ಕೆ ಮಸೂದೆ ಮಂಡನೆ ಮಾಡಿರುವುದು ನಿಜಕ್ಕೂ ಸ್ವಾಗತಾರ್ಹ. ಒಂದು ವೇಳೆ ಮಸೂದೆಯನ್ನು ಕಠಿಣವಾಗಿ ಮಂಡಿಸದಿದ್ದರೆ ಕರ್ನಾಟಕ ರಾಜ್ಯ ರೈತ ಸಂಘ ಉಗ್ರ ಹೋರಾಟ ನಡೆಸಲಾಗುತ್ತದೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ರಾಷ್ಟ್ರೀಯ ಉಸ್ತುವಾರಿ ಕನಕಂಚನಹಳ್ಳಿ ಪಟೇಲ್ ಪ್ರಸನ್ನಕುಮಾರ್ ಎಚ್ಚರಿಕೆ ನೀಡಿದ್ದಾರೆ. ಬೇಲೂರಿನಲ್ಲಿ ಮಾತನಾಡಿದ ವಿಶ್ವ ರೈತ ನಾಯಕ ಪ್ರೊಫೆಸರ್ ಎಂಡಿ ನಂಜುಂಡಸ್ವಾಮಿ ಅವರು, ಸ್ಥಾಪಿತ ರಾಷ್ಟ್ರೀಯ ಮಹತ್ವವಾದ ಬೃಹತ್ ರೈತ ಸಂಘ ಮತ್ತು ಹಸಿರು ಸೇನೆ ವತಿಯಿಂದ ಅನಧಿಕೃತ ಬೆಟ್ಟಿಂಗ್ ನಿಷೇಧ ಮಾಡಬೇಕೆಂದು ಕಳೆದ 6 ವರ್ಷದಿಂದ ಪಾದಯಾತ್ರೆ ಮೂಲಕ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ, ರಥಯಾತ್ರೆ ಮೂಲಕ ಭಾರತ ಸರ್ಕಾರಕ್ಕೆ, ಘನತವೆತ್ತ ರಾಷ್ಟ್ರಪತಿಯವರಿಗೆ, ಪ್ರಧಾನಮಂತ್ರಿಗಳಿಗೆ, ಸಂಬಂಧಿಸಿದ ಉನ್ನತ ಅಧಿಕಾರಿಗಳಿಗೆ 40 ಬೇಡಿಕೆಗಳ ಈಡೇರಿಕೆಯ ಮನವಿ ಪತ್ರವನ್ನು ಸಲ್ಲಿಸಿ ಹೋರಾಟದ ಫಲದಿಂದ ಕೇಂದ್ರ ಸರ್ಕಾರ ಬಹು ಪ್ರಾಮುಖ್ಯತೆ ಹೊಂದಿದ ಈ ಆನ್ಲೈನ್ ಗೇಮ್ ನಿಷೇಧ ಲೋಕಸಭೆಯಲ್ಲಿ ಮಸೂದೆ ಮಂಡನೆ ಮಾಡಿರುವುದು ನಮ್ಮ ಹೋರಾಟಕ್ಕೆ ಸಿಕ್ಕ ಪ್ರಮುಖ ಜಯವಾಗಿದೆ. ಕೇಂದ್ರ ಸರ್ಕಾರಕ್ಕೆ ಈ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸಲಾಗುತ್ತದೆ ಎಂದರು. ಆಧುನಿಕ ಕಾಲಘಟ್ಟದಲ್ಲಿ ಬಹುತೇಕ ಯುವಕರು ಸೇರಿದಂತೆ ಎಲ್ಲ ವಯೋಮಾನದವರು ಇತ್ತೀಚಿನ ದಿನಗಳಲ್ಲಿ ಆನ್ಲೈನ್ ಗೇಮ್ ಬೆಟ್ಟಿಂಗ್ಗೆ ಒಳಪಟ್ಟು ತಮ್ಮ ಹಣವನ್ನು ಕಳೆದುಕೊಳ್ಳುವುದಲ್ಲದೆ ಆತ್ಮಹತ್ಯೆ ಕಡೆ ಸಾಗುತ್ತಿದ್ದಾರೆ. ಈ ದಿಸೆಯಲ್ಲಿ ರಾಜ್ಯ ಸರ್ಕಾರವು ವಿಧಾನಮಂಡಲ ಅಧಿವೇಶನದಲ್ಲಿ ಆನ್ಲೈನ್ ಬೆಟ್ಟಿಂಗ್ ಮತ್ತು ಜೂಜಾಟವನ್ನು ನಿಷೇಧಿಸಲು ಕರ್ನಾಟಕ ಪೊಲೀಸ್ ಕಾಯ್ದೆ 1963ಕ್ಕೆ ತಿದ್ದುಪಡಿ ತರಲು ಮುಂದಾಗಿದೆ. ಕರಡು ಮಸೂದೆ ಪ್ರಕಾರ ಇಂಟರ್ನೆಟ್, ಮೊಬೈಲ್ ಅಪ್ಲಿಕೇಶನ್ಗಳು ಅಥವಾ ಇತರೆ ಡಿಜಿಟಲ್ ಪ್ಲಾಟ್ಫಾರ್ಮ್ಗಳ ಮೂಲಕ ನಡೆಸಲಾಗುವ ಪಂದ್ಯ ಅಥವಾ ಚಟುವಟಿಕೆಯ ಫಲಿತಾಂಶದ ಮೇಲೆ ಹಣ, ಟೋಕನ್ಗಳು, ವರ್ಚುವಲ್ ಕರೆನ್ಸಿ ಅಥವಾ ಎಲೆಕ್ಟ್ರಾನಿಕ್ ನಿಧಿಗಳ ಪಣ ತೊಡೋದು ಅಥವಾ ಪಣಕ್ಕಿಡುವ ಯಾವುದೇ ರೂಪದಲ್ಲಿ ಆನ್ಲೈನ್ ಬೆಟ್ಟಿಂಗ್ ಅನ್ನು ಇದು ನಿಷೇಧಿಸುವ ಬಗ್ಗೆ ತಿಳಿಸಿದ್ದಾರೆ. ಕೌಶಲ್ಯದ ಆಟಕ್ಕೆ ಈ ಮಸೂದೆಯಡಿ ವಿನಾಯಿತಿ ನೀಡಬಾರದು. ಯಾವುದೇ ಆಟ, ಸ್ಪರ್ಧೆ ಅಥವಾ ಚಟುವಟಿಕೆಯಲ್ಲಿ ಫಲಿತಾಂಶವು ಭಾಗವಹಿಸುವವರ ಕೌಶಲ್ಯ, ಜ್ಞಾನ, ತರಬೇತಿ ಅಥವಾ ಪರಿಣಿತಿಯಿಂದ ನಿರ್ಧರಿಸಲ್ಪಡುವುದಿದ್ರೆ ಅದಕ್ಕೆ ಅವಕಾಶವಿದೆ. ರಾಜ್ಯ ಸರ್ಕಾರ ಅಥವಾ ಗೊತ್ತುಪಡಿಸಿದ ಪ್ರಾಧಿಕಾರವು ನಿರ್ಧರಿಸಿದಂತೆ ಕೌಶಲ್ಯದ ಆಟಗಳು ನಿಯಂತ್ರಣ ಮತ್ತು ಪರವಾನಗಿ ಒಳಪಟ್ಟು ನಿಷೇಧದಿಂದ ವಿನಾಯಿತಿ ಪಡೆಯುತ್ತದೆ ಎಂದು ಮಸೂದೆಯನ್ನು ಕಠಿಣವಾಗಿ ಮಂಡಿಸಬೇಕು ಎಂದರು.
ಬೇಲೂರು ತಾಲೂಕಿನ ಹಳೇಬೀಡು ಹೋಬಳಿ ವ್ಯಾಪ್ತಿಯಲ್ಲಿನ ಐದಳ್ಳಕಾವಲು 2555 ಎಕರೆ ಭೂಮಿ ರೈತಾಪಿ ವರ್ಗಕ್ಕೆ ನೀಡಬೇಕೆಂದು ರಾಷ್ಟ್ರಪತಿಗಳ ಆದೇಶವಿದೆ. ಆದರೆ ಅಧಿಕಾರಿಗಳು ಮೀನಾಮೇಷ ಎಣಿಸುತ್ತಿದ್ದಾರೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ರಾಷ್ಟ್ರೀಯ ಉಸ್ತುವಾರಿ ಕನಕಂಚನಹಳ್ಳಿ ಪಟೇಲ್ ಪ್ರಸನ್ನಕುಮಾರ್ ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಕಾರ್ಯಾಧ್ಯಕ್ಷ ಏಜಾಜ್ ಪಾಷಾ, ರಾಜ್ಯ ಕಾರ್ಯದರ್ಶಿ ಮೊಹಮ್ಮದ್ ದಸ್ತಗೀರ್, ರಾಜ್ಯ ಮಹಿಳಾ ಘಟಕದ ಅಧ್ಯಕ್ಷೆ ನಂಜಮ್ಮ, ರೈತಪರ ಹೋರಾಟಗಾರರಾದ ಅಬ್ದುಲ್ ಕುನ್ನಿ, ಮೊಹಮ್ಮದ್ ಖಾನ್, ರಾಜ್ಯ ಸಂಚಾಲಕ ಆಯೂಬ್ ಪಾಷಾ ಹಾಜರಿದ್ದರು. HCN news, Belur.
ರಾಷ್ಟ್ರದಲ್ಲಿ ಆನ್ಲೈನ್ ಗೇಮ್ ಇಂದ ಅನೇಕ ರಾಷ್ಟ್ರದ ಅನೇಕ ಭಾಗಗಳ ಬಡ ವಿದ್ಯಾರ್ಥಿಗಳು ಹಾಗೂ ಶ್ರೀಮಂತರ ವಿದ್ಯಾರ್ಥಿಗಳ ಮಕ್ಕಳು ಸಹ ಗೇಮ್ನಲ್ಲಿ ಆಟ ಆಡಿ ತುಂಬ ನೋವಿನ ಒಂದು ಸಂಗತಿಯಾಗಿತ್ತು. ಈಗಾಗಲೇ ಕಾರವಾರದಲ್ಲಿ ದೊಡ್ಡ ಶ್ರೀಮಂತರ ಮಗ ಬೆಂಗಳೂರಲ್ಲೇನೋ ಇದ್ದು ಆನ್ಲೈನ್ ಗೇಮ್ ಅಂತ ಆಡೋಕೆ ಹೋಗಿ ಅದು 2.5 ಕೋಟಿನ ಅವನು ಗೇಮ್ನಲ್ಲೇ ಲಾಸ್ ಮಾಡ್ಕೊಂಡು ಅದು ಬಯಲಿಗೆ ಬಂತು. ಆ ಬಯಲಿಗೆ ಬಂದಾಗ ಅಂದಿನಿಂದ ಅಂದರೆ ನಿರಂತರವಾಗಿ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಅರಸೀಕೆರೆ ಶಾಲೆಯಲ್ಲಿ ಮಕ್ಕಳ ಜಗಳ, ತಂದೆಯೊಬ್ಬರ ಕೊಲೆಯಲ್ಲಿ ಅಂತ್ಯ, ಮನೆ ಜಖಂ, ಕಾರಿಗೆ ಬೆಂಕಿ, ಉದ್ವಿಗ್ನಗೊಂಡಿರುವ ವಾತಾವರಣ. ನನ್ನ ಮೇಲೆ ಸುಳ್ಳು ಆರೋಪ, ಎನ್ಆರ್ ಸಂತೋಷ್ ಮೇಲೆ ಮಾನನಷ್ಟ ಮೊಕದ್ದಮೆ, ಆಕ್ರೋಶ ವ್ಯಕ್ತಪಡಿಸಿದ ಶಾಸಕ ಕೆಎಂ ಶಿವಲಿಂಗೇಗೌಡ. ಮಿತಿಮೀರಿ ಹೆಚ್ಚಾಗಿರುವ ಬೀದಿ ನಾಯಿಗಳ ಹಾವಳಿ, ರಸ್ತೆಯಲ್ಲಿ ಓಡಾಡಲು ಭಯಪಡುತ್ತಿರುವ ಜನ, ಕಣ್ಮುಚ್ಚಿ ಕುಳಿತ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು, ನಾಯಿ ಹಿಡಿಯಲು ಸಾರ್ವಜನಿಕರ ಮನವಿ. ಇಷ್ಟೊತ್ತು ನೀವು ನೋಡಿದ್ದು ಹಾಸನದ ಸುದ್ದಿ ಅಂದ್ರೆ HCN news.